ಮೇಡಮ್, ನೀವು ಪಿಕಪ್ ಓಡಿಸೋದಾ? Happy Women's Day. Happy Women's Day ನಿಮಗೆ. ಎಷ್ಟು ವರ್ಷ ಆಯ್ತು ಮೇಡಮ್ ನೀವು ಆಂಬುಲೆನ್ಸಲ್ಲಿ ವರ್ಕ್ ಮಾಡೋದಾ? ನಮ್ಮ ಕಡೆಯಿಂದ, ನಮ್ಮದು ರುದ್ರಮ್ ಟೀಮ್, ಕಂಗ್ರ್ಯಾಚುಲೇಷನ್.
ಪರಿಪೂರ್ಣವಾದಂತಹ ಒಬ್ಬ ಮಹಿಳೆ ಆಗ್ತಾಳೆ. ಈ ಸಾವಿರದ ಹತ್ತೊಂಬತ್ತನೇ ಶತಮಾನದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮ- ಸಮಾನತೆಗಾಗಿ, ವೇತನದ ಸಮಾನತೆಗಾಗಿ ದೇಶಾದ್ಯಂತ, ಪ್ರಪಂಚಾದ್ಯಂತ ಆದಂತಹ ಒಂದು ಆಂದೋಲನದ ದಿನವೇ ಈ ಮಾರ್ಚ್ ಎಂಟು ವಿಶ್ವ ಮಹಿಳಾ ದಿನಾಚರಣೆ. ಇವಾಗ ನಾವು ಕ್ಲಾರಾ ಜೆಟ್ಕಿನ್ ಅವರನ್ನ ಖಂಡಿತವಾಗಿ ನೆನಪಿಸಿಕೊಳ್ಳೇಬೇಕು. ಅದರ ರೂವಾರಿಯಾದಂತಹ ಅವರು ಈ ವಿಶ್ವ ಮಹಿಳಾ ದಿನಾಚರಣೆಯನ್ನ ಆ ದಿನ ನಮಗೆ ದೊರಕಿಸಿಕೊಟ್ಟರು. ಹಾಗೆ ಇವತ್ತು ಅವರಲ್ಲಿ ಬರಬೇಕಿತ್ತು, ನಮ್ಮ ಶಕುಂತಲಾ ಶೆಟ್ಟಿ ಅವರು ಬರಲಿಲ್ಲ. ಅವರು ಈ ತಾಲೂಕು ಒಕ್ಕೂಟದ ರಚನೆಯನ್ನ ಮಾಡಿದ್ರು ಅಂತೇಳಿ ಆ, ನಮಗೆ ಅವರ ಅವರಿಂದ ಕೇಳಿ ನಮಗೆ ಗೊತ್ತಾಯ್ತು. ಈ ದಿವಸ ನಾವು ಅವರನ್ನ ಖಂಡಿತವಾಗಿಯೂ ನೆನಪಿಸಿಕೊಳ್ಳೇಬೇಕು. ಯಾಕಂದ್ರೆ ಪುತ್ತೂರು ತಾಲೂಕು ಒಕ್ಕೂಟವನ್ನ ರಚನೆ ಮಾಡಿದವರು ಶಕುಂತಲಾ ಶೆ- ಮಾಜಿ ಆ, ಶಾಸಕರಾದಂತಹ ಶಕುಂತಲಾ ಶೆಟ್ಟಿ ಅವರು. ಆಮೇಲೆ ಕಲಾವತಿ ಪೂವಪ್ಪ, ಪ್ರೇಮಲತಾ ರಾವ್, ಸುಭದ್ರಾ ಭಟ್, ಸುಕನ್ಯಾ ಹೆಬ್ಬಾರ್, ಸುಗುಣ ಭಟ್, ಅನಿತಾ ಕೊಡ್ಪಾಡಿ. ಈಗಿನ ಅಧ್ಯಕ್ಷರು ಭಾರಿ ಒಂದು ಆ, ನಮ್ಮ ಸಿ ಡಿ ಪಿ ಆಗಿದ್ದಂತಹ ನಮ್ಮ ಶಾಂತ ಶಾಂತಿ ಹೆಗಡೆಯವರು ಈಗಿನ ಅಧ್ಯಕ್ಷರಾಗಿದ್ದಾರೆ. ಹಾಗೆ ವಿವಿಧ ತಾಲೂಕಿನಿಂದ ಬಂದಂತಹ, ವಿವಿಧ ತಾಲೂಕಿನಲ್ಲಿ ಈಗಾಗಲೇ ಏಳು ತಾಲೂಕುಗಳ ಅಸ್ತಿತ್ವದಲ್ಲಿ ಇವೆ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಈ ಒಂದು ಜಾಥಾವನ್ನ ಮಾಡಬೇಕು ಅಂತ ಹೇಳಿ ನಾವೊಂದು ಎರಡು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಒಂದು ಪ್ರಾಯೋಗಿಕವಾಗಿ ಮಾಡಿದೆವು. ಪ್ರಾಯೋಗಿಕವಾಗಿ.